ಎಲ್ಲರಿಗೂ ನಮಸ್ಕಾರ ರೀ. ನಾನು ರಟ್ಟೆಹಳ್ಳಿಯಿಂದ ASHOK KONDLI ಮಾತಾಡೋದು. ಹಬ್ಬದಾಗೊಮ್ಮೆ ಹಿರಿಯರಂಗ ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕಿದ ಹುಡುಗ ನಾನು, ಹೌದಲ್ಲ? ಇವತ್ತು ನೋಡ್ರಿ, ಮೊಹರಂ ಹಬ್ಬದ ಕೊನೆಯ ದಿನ. ಆ ಮೊಹರಂ ಹಬ್ಬದ ಪದಗಳ ಒಂದೆರಡು ಸಾಲಗಳನ್ನು ಇವತ್ತು ಮೆಲುಕು ಹಾಕೋಣಲ್ಲ. ಮೊದಲನೇದಾಗಿ ಹೆಂಗ ಹೋಗಲೆವ್ವ ನಾನು ನೀರಿಗೆ ಒಬ್ಬಾಕಿ ಅನ್ನುವಂಥ ಹಾಡು. ಹೆಂಗ ಹೋಗಲೆವ್ವ ನಾನು ನೀರಿಗೆ ಒಬ್ಬಾಕಿ, ನೀರಿಗೆ ಒಬ್ಬಾಕಿ, ದಿನದಲ್ಲಿ ನಾ ಸಣ್ಣಾಕಿ, ತಂದೆ ತಾಯಿ ತಾಕಿತ ಮಾಡಿ ಕಳಿಸ್ಯಾರವ್ವ ನೀರಿಗೆ, ಕಳಿಸ್ಯಾರವ್ವ ನೀರಿಗೆ, ಅಲಂಕಾರದ ಬಾವಿಗೆ, ಅಲಂಕಾರದ ಬಾವಿಗೆ, ಚಿಗರಿ ಬಂದವ ನೀರಿಗೆ, ತಂದೆ ತಾಯಿ ತಾಕಿತ ಮಾಡಿ ಕಳಿಸ್ಯಾರವ್ವ ನೀರಿಗೆ, ಹೆಂಗ ಹೋಗಲೆವ್ವ ನಾನು ನೀರಿಗೆ ಒಬ್ಬಾಕಿ. ಇದ ಹಾಡನ್ನ ಉರ್ದು ಒಳಗ ಹಾಡಿದ್ರ ಹೆಂಗಿರ್ತೈತಲ್ಲ ಕೇಳಿ ನೋಡೋಣ. ಕ್ಯೂ ಜಾನಾ ಗೆಮ್ಮ ಮೈ ಪಾನಿ ಕೋ ಎಕಲೇಚ, ಪಾನಿ ಕೋ ಎಕಲೇಚ, ದಿನ್ ಮೇ ಮೈ ನನ್ನಾಚ, ಅಮ್ಮ ಬಾಬಾ ತಾಕಿತ್ ಕರ್ ಕೋ ಭೇಜಾಂಗೆ ಮಜೆ ಪಾನಿ ಕೋ, ಭೇಜಾಂಗೆ ಮಜೆ ಪಾನಿ ಕೋ, ಅಲಂಕಾರದ ಬೌಡಿ ಕೋ, ಅಲಂಕಾರದ ಬೌಡಿ ಕೋ, ಚಿಗರಿ ಆಯಾ ಪಾನಿ ಕೋ, ಅಮ್ಮ ಬಾಬಾ ತಾಕಿತ್ ಕರ್ ಕೋ ಭೇಜಾಂಗೆ ಮುಜೆ ಪಾನಿ ಕೋ, ಕ್ಯೂ ಜಾನಾ ಗೆಮ್ಮ ಮೈ ಪಾನಿ ಕೋ ಎಕಲೇಚ. ಇದೊಂದು ಹಾಡಾದ ಮೇಲೆ ಇನ್ನೊಂದು ಹಾಡಿನ ಸಾಲುಗಳನ್ನು ಮೆಲುಕು ಹಾಕೋಣ. ಮೊಹರಂ ಹಬ್ಬದ ಪದಗಳಲ್ಲಿಯೂ ಕೂಡ ತಿಳಿ ಹಾಸ್ಯ ಯಾವ ರೀತಿಯಾಗಿ ಇರ್ತೈತ್ತು ಅನ್ನೋದನ್ನು ಕೇಳ್ರಿ. ನಮ್ಮಮ್ಮ ಜಂಪರ್ ಬೇಡಿ ಸೆಟಗೊಂಡ ಕುಂತಾಳ, ನಮ್ಮಮ್ಮ ಜಂಪರ್ ಬೇಡಿ ಸೆಟಗೊಂಡ ಕುಂತಾಳ, ಸೆಟಗೊಂಡ ಕುಂತಾಳ, ಕುಬುಸ ತೊಡುದಿಲ್ಲ ಅಂತಾಳ. ನಮ್ಮಮ್ಮ ಜಂಪರ್ ಬೇಡಿ ಸೆಟಗೊಂಡ ಕುಂತಾಳ, ಚಟಗೊಂಡ ಕುಂತಾಳ, ಕುಬುಸ ತೊಡೋದಿಲ್ಲ ಅಂತಾಳ. ಹೌದಪ್ಪ. ಏರ ಬಾಚಿ ಪುಗ್ಗ ತೆಗೆದ ಬಾಲ ಬಿಟ್ಟಾಳ, ಏರ ಬಾಚಿ ಪುಗ್ಗ ತೆಗೆದ ಬಾಲ ಬಿಟ್ಟಾಳ, ಬಾಲ ಬಿಟ್ಟಾಳ, ಬಾಬಿ ರುಬ್ಬೇಣ ಸುತ್ತಾಳ. ನಮ್ಮಮ್ಮ ಜಂಪರ ಬೇಡಿ ಸೆಟಗೊಂಡ ಕುಂತಾಳ, ಚಟಗೊಂಡ ಕುಂತಾಳ, ಕುಬುಸ ತೊಡೋದಿಲ್ಲ ಅಂತಾಳ. ಬಂಧುಗಳೇ, ಈಗ ಮೊಹರಮ್ಮದ ಹಬ್ಬದ ಪದಗಳು ನಮ್ಮಿಂದ ಕಣ್ಮರೆ ಆಗ್ತಾ ಇದ್ದಾವ. ಅಂಥ ಹಾಡುಗಳನ್ನು ನಾವು ನೀವುಗಳೆಲ್ಲ ಉಳಿಸಿ ಬೆಳೆಸೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೆ ನಮಸ್ಕಾರ ರೀ.